ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
50-53 ಕೆಲವರು ಅರ್ಜಿ ಹಾಕೊಂಡವ್ರೆ, ಇದು 18 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರ್ತದೆ, ಇದನ್ನು ಮಂಜೂರು ಮಾಡೋಕ್ಕಾಗಲ್ಲ ಅನ್ನೋರ್ಗೆ ಅದನ್ನು ಕೂಡ ಸೈಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಅವ್ರಿಗೂ ಕೂಡ ನೀವು ಒಂದೊಂದು ಡೆವಲಪ್ ಇದ್ರೆ 30-40 ನಿವೇಶನ ಕೊಡ್ತಕ್ಕಂಥದ್ಕೆ. ಆಮೇಲೆ ಎಷ್ಟೋ ಜನಗಳಿಗೆ ಸೈಟು ಇಲ್ಲ, ಮನೇನೂ ಇಲ್ಲ, ಏನೂ ಇಲ್ಲ, ಅವ್ರಿಗೂ ಕೂಡ ಸೈಟ್ ಕೊಡ್ತೀವಿ. ಇಲ್ಲೇ ವೋಟರ್ ಲಿಸ್ಟ್ ಅಲ್ಲಿ ಇದ್ದು, ಅಂದ್ರೆ ಇಲ್ಲೇ ಆಧಾರ್ ಕಾರ್ಡ್ ಅಲ್ಲಿ ಈ ಅಡ್ರೆಸ್ ಅಲ್ಲಿ ಇದ್ದು ವೋಟರ್ ಲಿಸ್ಟ್ ಅಲ್ಲಿ ಇದ್ರೆ ಅವ್ರಿಗೂ ಕೂಡ, ಯಾರು ಕೂಲಿ ಕಾರ್ಮಿಕರು, ಯಾರು ಪ್ರತಿನಿತ್ಯ ಕೂಲಿ ಮಾಡ್ತಕ್ಕಂಥವ್ರು, ಅವ್ರಿಗೆ ಜಮೀನು ಇಲ್ಲ, ಅವ್ರಿಗೆ ಸೈಟು ಇಲ್ಲ, ಅಂಥವ್ರಿಗೂ ಕೂಡ ಒಂದೊಂದು ನಿವೇಶನವನ್ನ ಕೊಡಬೇಕು ಅಂತೇಳಿ, ಒಂದೊಂದು ನಿವೇಶನವನ್ನು ಕೂಡ ಕೊಡಬೇಕು ಅಂತೇಳಿ ಅದನ್ನು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆ ಖುಷ್ಕಿ ಜಮೀನು ಇರ್ತಕ್ಕಂಥವ್ರಿಗೆ ಪ್ರತಿ ವರ್ಷ ಎಕರೆಗೆ 30,000 ಕೊಡಬೇಕು ಅಂತಕ್ಕಂಥದ್ದು ಸದ್ಯಕ್ಕೆ ತೀರ್ಮಾನ ಮಾಡಿದೀವಿ. ಆಮೇಲೆ ಸಾಧಕ ಬಾಧಕ ನೋಡೋದನ್ನ ಅದೇನು ಅದನ್ನ ನಮ್ಮ ರೈತ ಮುಖಂಡರ ಜೊತೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನಾರ ಇದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಲಿಕ್ಕೆ ಅನುಕೂಲ ಆದ್ರೆ ಮಾಡ್ಕೊಡ್ತೀವಿ. ಸರಿ ಇರ್ತಕ್ಕಂಥವ್ರಿಗೆ 40,000 ಪರ್ ಒಂದ್ ಎಕರೆಗೆ ಪ್ರತಿ ವರ್ಷ, ಭಾಗಾಯಿತಿರೋರ್ಗೆ 50,000, ಮತ್ತೆ ಏನು ಇಲ್ಲದೆ ಭೂ ರೈತರು ಏನು ಇಲ್ಲದೆ ಕೂಲಿ ಮಾಡ್ತಾ ಇರ್ತಾರಲ್ಲ ಅವ್ರಿಗೂ 25,000 ಕೊಡ್ಬೇಕು. ಒಂದೊಂದು ಸೈಟ್ ಕೊಡೋದಲ್ಲದೆ ಪ್ರತಿ ವರ್ಷ ಇದು ಬಹುಶಃ ಇದು ಎಲ್ಲರೂ ಸಹಕಾರ ಕೊಟ್ರೆ ಒಂದ್ ವರ್ಷ ಒಂದೂವರೆ ವರ್ಷದಲ್ಲಿ ಕಂಪ್ಲೀಟ್ ಆಗಿ ಈ ಯೋಜನೆ ಮುಗೀತದೆ. ಒಂದೂವರೆ ವರ್ಷ ಮ್ಯಾಕ್ಸಿಮಮ್ ಈ ಯೋಜನೆ ಎಲ್ಲಾ ತಯಾರಿ ಮಾಡ್ಕೊಂಡಿದ್ದಾರೆ, ಈ ಯೋಜನೆ ಮುಗೀತದೆ. ದಯಮಾಡಿ ಇದ್ರ ಬಗ್ಗೆ ಇನ್ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಕ್ಕಂಥದ್ದು. ಆಮೇಲೆ ಆ ಡಾಕ್ಯುಮೆಂಟೇಶನ್ ಮಾಡೋದಕ್ಕೂ ಕೂಡ ನಮ್ಮ AC ಅವರ ಅಧ್ಯಕ್ಷರ ಒಂದು ಕಮಿಟಿ ಆಗೈತೆ, ಯಾರು ಕೂಡ ರೈತರು ಅಲಿಯಂಗಿಲ್ಲ. ಹೋಗಿ ಡಾಕ್ಯುಮೆಂಟೇಶನ್ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಏನಾರ ಇದ್ರೆ ತಕ್ಷಣ ಅದನ್ನ ಸರಿಪಡಿಸೋದಕ್ಕೂ ಕೂಡ ಹೇಳಿದೀವಿ ನಾವು. ಯಾರು ಅರ್ಜಿ ಕೊಡ್ತಾರೆ ಒಂದ್ ವಾರ 8-10 ದಿವಸದಲ್ಲಿ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಆ ಡಾಕ್ಯುಮೆಂಟೇಶನ್ ಕರೆಕ್ಷನ್ ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ರೈತರಲ್ಲಿ ನನ್ನ ಮೇಲೂ ಕೂಡ ಗಲಾಟೆ ಮಾಡಿದ್ರು, ತಪ್ಪೇನಿಲ್ಲ. ಅವರ ನೋವನ್ನ ನನ್ನ ಮೇಲೆ ಯಾರೋ ಹೇಳಿದ್ರು ನನ್ಗೆ, ಏ ಕೇಸ್ ಹಾಕ್ಬಿಡ್ರಿ ಅವ್ರ ಮೇಲೆ ಅಂದ್ರು. ನಾನಂದೆ, ಅವರು ನನ್ಗೆ ಓಟ್ ಹಾಕಿ ನನ್ನನ್ನ ಗೆಲ್ಸಿರ್ತಕ್ಕಂಥ ಜನ, ಅವ್ರಿಗೆ ಬೈಯಕ್ಕೂ ಹೋಗ್ತದೆ, ಅವ್ರು ಹೊಡೆಯಕ್ಕೂ ಹೋಗ್ತದೆ. ನಾನ್ ಗೆದ್ದ ಮೇಲೆ ಅವ್ರ ಮೇಲೆ ಕೇಸ್ ಹಾಕ್ಸಿದ್ರೆ ನಾನು MLA ಅನ್ಸ್ಕೊಳ್ಳಲ್ಲಪ್ಪ. ಯಾರ ಮೇಲೂ ಅವ್ರ ನೋವು ಅವ್ರು ಹೇಳ್ಕೊಂಡವ್ರೆ. ಈ ನೋವನ್ನ ಹಿಂದೆನೆ ಪರಿಹಾರ ಮಾಡ್ಬೋದಾಯ್ತು. ಅನೇಕ ನಾಯಕರು ಇವತ್ತೆಲ್ಲ ಚರ್ಚೆ ಮಾಡ್ತಾರಲ್ಲ, ಅವರು ಪರಿಹಾರ ಮಾಡ್ಲಿಲ್ಲ. ನಾವು ಏನೋ ಒಂದು ಹಂತದಲ್ಲಿ ಇದನ್ನ ಒಂದು ಇತ್ಯರ್ಥ ಮಾಡಿದೀವಿ, ತೀರ್ಮಾನ ಮಾಡಿದೀವಿ. ಅದಕ್ಕೆ ನಮ್ಮ ರೈತರುಗಳಲ್ಲಿ ಮನವಿ ಮಾಡ್ತೀನಿ, ದಯಮಾಡಿ ಇದಕ್ಕೆ ಸಹಕಾರ ಕೊಟ್ಟು ಬೇಗ ಇದು ಮಾಡಿದ್ರೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ, ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಅದರಿಂದ ದಯಮಾಡಿ ಎಲ್ಲರೂ ಸಹಕಾರ ಕೊಡ್ಬೇಕು ಅಂತೇಳಿ ಈ ಮುಖಾಂತರ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ.
ಸೋಲಾರ್ ಯೋಜನೆಗಳು 20,000 ಕೋಟಿ ಹೇಗೆ ಸರ್ ಅದು 20,000 ಕೋಟಿ?
ನಮ್ಗೆ ಎಲ್ಲ ನಮ್ದು ಡೆವಲಪ್ಮೆಂಟ್ ಅಥಾರಿಟಿಗಳಿಂದನೂ ಕೂಡ ಹಣ ಕ್ರೋಢೀಕರಣ ಮಾಡ್ಕೊಂಡವ್ರೆ, ಸರ್ಕಾರದಿಂದನೂ ಕೂಡ ಗ್ಯಾರಂಟಿ, ಸರ್ಕಾರದ ಗ್ಯಾರಂಟಿ ಮೇಲೆ ಕೂಡ ನಾವು ಹಣ ತಗೊಂತಾ ಇದೀವಿ.
3,500 ಹುಡ್ಕೋದು 16,000 ಕೋಟಿ.
ಸರ್ಕಾರ ಹುಡ್ಕೋನಿಂದ ನಮ್ಗೆ 16, 16, 18, 17 ಸಾವಿರ ಕೋಟಿ ಕೊಡ್ಲಿಕ್ಕೆ ಅವ್ರು ತಯಾರಿದ್ದಾರೆ.
16,000
ಸರ್ಕಾರ ಅದಕ್ಕೆ ಗ್ಯಾರಂಟಿ ಕೊಟ್ಟಿದೆ, ಅದಕ್ಕೆ ಸರ್ಕಾರ ಗ್ಯಾರಂಟಿ ಕೊಡ್ಬೇಕಲ್ಲ, ಅದಕ್ಕೆ ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ. ನಮ್ಗೆ ಹಣಕ್ಕೆ ಏನು ಕೊರತೆ ಇಲ್ಲ, ಹಣ ರೆಡಿ ಇದೆ.
ಅಪ್ರೂವಲ್ ಆಗಿದೆ.
ಇವತ್ತು ಅರ್ಜಿ ಕೊಟ್ರೆ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ನಮ್ಮ ಸ್ನೇಹಿತರು ಏನೋ ಹೇಳೋರು ನಿನ್ನೆ, ನಂಬೇಡಿ ಯಾರುವೆ, ಸುಳ್ಳು ಇದು, ಫೈನಲ್ ನೋಟಿಫಿಕೇಶನ್ ಮಾಡೋಕ್ಕಿಂತ ದರ ನಿಗದಿ ಮಾಡೋಕ್ಕಾಗಲ್ಲ, ದರ ನಿಗದಿ ಸುಳ್ಳು ಸುಳ್ಳು ಹೇಳ್ಬಿಡ್ತಾವ್ರೆ ಅಂತ. ಯಾವ ಸುಳ್ಳು ಇಲ್ಲ, ಇಲ್ಲಿ ಬಂದಿರತಕ್ಕಂಥದ್ದೆಲ್ಲ ಸತ್ಯ, ಎಲ್ಲ ನಿಜ. ಅವ್ರೇನಾದ್ರು ನಮ್ಮ ಸ್ನೇಹಿತರು ಹೋರಾಟ ಮಾಡ್ತಿರ್ಬೇಕು, ಅವ್ರ ಜಮೀನಿದ್ರೆ ಅವ್ರೇನೋ ಅರ್ಜಿ ಕೊಟ್ಟರೆ ಇನ್ನೊಂದು ತಿಂಗಳಲ್ಲಿ ಅವ್ರಿಗೆ ದುಡ್ಡು ಕೂಡ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಜಾಗ ಬೇಕು ಅಂದ್ರೆ ಜಾಗ ಕೊಡ್ತೀವಿ, ದುಡ್ಡು ಬೇಕು ಅಂದ್ರೆ ದುಡ್ಡು ಕೊಡ್ತೀವಿ. ನಾವು ಯಾತಕ್ಕೆ ಇದನ್ನು ನಿಧಾನ ಮಾಡ್ದು ಅಂತಂದ್ರೆ, ಫೈನಲ್ ನೋಟಿಫಿಕೇಶನ್ನ ನಮ್ಗೆ ರೇಟ್ ನಿಗದಿ ಆಗಬೇಕು, ನೀವು ದಯಮಾಡಿ ಮಾಡಬೇಡಿ ಅಂತ ನಾನೇ ಒತ್ತಾಯ ಮಾಡಿ ಒತ್ತಡ ಹಾಕಿ ಸರ್ಕಾರದ ಮೇಲೆ ನಮ್ದು ದರ ನಿಗದಿ ಮಾಡಿದ್ರೆ ಫೈನಲ್ ನೋಟಿಫಿಕೇಶನ್ ಮಾಡ್ಕೊಡುದು ನೀವು ಅಂತ ಹೇಳಿ ಒತ್ತಡ ಹಾಕಿ ಅಂತಿಮವಾಗಿ 2 ಕೋಟಿ ಎಲ್ಲರಿಗೂ ದಾಟದ ಮೇಲೆ ನಾವು ಈ ಫೈನಲ್ ನೋಟಿಫಿಕೇಶನ್ ಇನ್ನೇನು ಮಾಡ್ತಾರೆ. ನೋಟಿಫಿಕೇಶನ್ ಆಗಿ 15 ದಿವಸದಲ್ಲಿ ಎಲ್ಲರಿಗೂ ಕೂಡ ಪೇಮೆಂಟ್ ಶುರು ಆಗ್ತದೆ. ಹಣಕ್ಕೆ ಯಾವುದೇ ಕೊರತೆ ಇಲ್ಲ, ಹಣನ ಕೊಡ್ಲಿಕ್ಕೆ ನಾವು ತಯಾರಿ.
ಸರ್, ಈಗ 80% ಜನ ಆಕ್ಷೇಪಣೆ ಕೊಟ್ಟಿದ್ದಾರಂತಲ್ಲ ಸರ್.
ಎಷ್ಟು ಪರ್ಸೆಂಟ್ ಆಗುತ್ತೆ?
ಇಲ್ಲ, 1080 ಎಕರೆ ಆಗಿದೆ, 1080 ಎಕರೆ ಆಗಿದೆ. ದರ ನಿಗದಿ ಆಗ್ಲಿ ಅಂತ ದರ ದರ ದರ.
ನಾವೇ ದರ ನಿಗದಿ ಮಾಡಲಿ, ನಾನೇ ಸ್ಟಾಪ್ ಮಾಡಿಸಿದ್ದು. ಬೇಡ ಇರಪ್ಪ, ದರ ನಿಗದಿ ಮಾಡಲಿ, ಆಮೇಲೆ JMC ಮಾಡಿ ಅಂತ ಹೇಳಿ ನಾನೇ ಸ್ಟಾಪ್ ಮಾಡಿಸ್ದೆ. ನಮ್ಮೆಲ್ಲ ಮುಖಂಡರುಗಳು ಹೇಳಿ ನಾನೇ ಹೇಳಿದೆ. ಅದಕ್ಕೆ ಅವಾಗ ನಿಲ್ಲಿಸ್ತೋ. ಈಗ ದರ ನಿಗದಿ ಆಗಿದೆ. JMCಗೆ ಎಲ್ಲರೂ ಕೂಡ ನಮಗೆ ಕೆಲವರೆಲ್ಲ ಈಗಾಗಲೇ ಇದನ್ನು ಕೊಡ್ತಾ ಇದ್ದಾರೆ, ಬಂದು ನಮ್ಮ JMC ಮುಗಿಸ್ಕೊಡಿ, ನಮಗೆ ದರ ನಿಗದಿ ಮಾಡಿ ನಮಗೆಲ್ಲ ಕೊಡ್ಲಿಕ್ಕೆ ಹಣನ ನೀವು ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿ ಲೆಟರ್ ಕೂಡ ಕೊಡ್ತಾ ಇದ್ದಾರೆ. ಅದನ್ನು ನಾವು ಇವಾಗ ಶುರು ಮಾಡ್ತಾ ಇದ್ದೀವಿ.